ನಮಸ್ಕಾರ ಕರ್ನಾಟಕ. ಇವತ್ತು ವರ್ತೂರ್ ಸಂತೋಷ್ ಅವ್ರು ತಗೊಂಡಿರೋ ಡಿಸಿಷನ್ನು ಸಖತ್ತಾಗಿದೆ ಗುರು. ತುಕಾಲಿಗೆ ಸರಿಯಾಗಿ ಗುನ್ನ ಇಟ್ಟಿದ್ದಾರೆ ವರ್ತೂರವರು. ವಿಷಯ ಏನಪ್ಪ ಅಂದರೆ, ಒಂದು ಟಾಸ್ಕ್ ವಿಚಾರವಾಗಿ ವರ್ತೂರ್ ಸಂತೋಷ್ ಅವ್ರಿಗೆ ಬಿಗ್ ಬಾಸ್ ಅವ್ರು ಕೇಳ್ತಾರೆ, ಈ ಟಾಸ್ಕಿಂದ ಹೊರಗಡೆ ಯಾರನ್ನ ಇಡ್ತೀರಾ ಅಂತ. ಡೈರೆಕ್ಟಾಗಿ ತುಕಾಲಿ ಹೆಸರು ತಗೊಂಡಿದ್ದಾರೆ. ಇದರಲ್ಲೇ ಅರ್ಥ ಮಾಡ್ಕೊಳ್ಳಿ, ಅವರಗಟ್ಲೆ ಜೊತೆಲಿ ಕೂತ್ಕೊಂಡು ಮಾತಾಡ್ತಿದ್ದ ವರ್ತೂರ್ ಸಂತೋಷು ತುಕಾಲಿ ಸಂತೋಷು. ವರ್ತೂರ್ ಸಂತೋಷ ತುಕಾಲಿ ನಂಬಕ್ ತಯಾರಿಲ್ಲ ಅಂದರೆ ಎಂಥ ನನ್ನ ಮಗ ಇರಬೇಕು ತುಕಾಲಿ ಅಂತ ಇದರಲ್ಲೇ ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ನನಗಂತೂ ನಿಜವಾಗ್ಲೂ ಇಷ್ಟ ಆಗಲ್ಲ ತುಕಾಲಿ ನೋಡಿದ್ರೆ. ಯಾಕಂದರೆ ಹೋದ ವಾರದಲ್ಲಿ ಹೆಣ್ಮಕ್ಳ ಬಗ್ಗೆ ಮಾತಾಡಿರೋದಾಗಿರ್ಬೋದು, ಡ್ರೋನ್ ಪ್ರತಾಪ್ನ ಹೆವಿ ಟಾರ್ಗೆಟ್ ಮಾಡ್ತಾ ಇರೋ ವಿಚಾರಗಳಾಗಿರ್ಬೋದು, ನನಗಂತೂ ನಿಜವಾಗ್ಲೂ ಇಷ್ಟ ಆಗಲ್ಲ. ಅವ್ನ ಬುದ್ಧಿನೇ ನಿಜವಾಗ್ಲೂ ಸರಿ ಇಲ್ಲ. ಅಲ್ಲಿರೋದು ಇಲ್ಲಿ ಹೇಳ್ತಾನೆ, ಇಲ್ಲಿರೋದು ಅಲ್ಲಿ ಹೇಳ್ತಾನೆ. ಮೊದಲು ಮನೆಯಿಂದ ಹೊರಗಡೆ ಬಿಸಾಕ್ಬೇಕು ಅವನಿಗೆ. ಲೆಕ್ಕ ಹಾಕೊಳ್ಳಿ, ಜೊತೇಲಿ ಅಷ್ಟು ಕ್ಲೋಸ್ ಆಗಿರೋ ವರ್ತೂರ್ ಸಂತೋಷ ನಂಬ್ತಾ ಇಲ್ಲ ಅಂದರೆ ಇನ್ಯಾರು ನಂಬ್ತಾರೆ ಗುರು ಅವನ್ನ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂದರೆ, ಸಂಗೀತಕ್ಕೆ ಸಿಕ್ಕಾಪಟ್ಟೆ ಅವ್ನು ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದು ಏನು ಗೊತ್ತಾ, ಅವ್ರ ಹೆಂಡ್ತಿಗೆ ಸಂಗೀತ ಕಂಡ್ರೆ ಇಷ್ಟ, ಆ ವಿಚಾರವಾಗಿ ಇಷ್ಟಪಡ್ತಿದ್ದಾನೆ ಅಷ್ಟೇ. ಅವ್ರ ಹೆಂಡ್ತಿಗೆ ಇಷ್ಟ ಇರೋದ್ರಿಂದ ಇವನು ಸಂಗೀತಗೆ ಸಪೋರ್ಟ್ ಮಾಡ್ತಾ ಇದ್ದಾನೆ ಇಷ್ಟೇ ಗುರು. ನನಗೆ ಅನಿಸಿಕೆ ಪ್ರಕಾರ ಅವ್ರ ಹೆಂಡ್ತಿ ಬಂದಾಗ ಸಂಗೀತ ಅವ್ರು ತುಂಬ ಇಷ್ಟ ನನಗೆ ಅಂದಾಗ ಅವಾಗಿಂದ ಚೇಂಜ್ ಆಗಿದ್ದಾನೆ ಇವನು. ಅಯ್ಯ, ಈ ತುಕಾಲಿ ಬುದ್ಧಿ ನನಗೆ ಅದಕ್ಕೆ ಗುರು ನಿಜವಾಗ್ಲೂ ಇಷ್ಟ ಆಗಲ್ಲ. ಸ್ನೇಹಿತರೆ, ಈ ಒಂದು ಪ್ರೋಮೋ ನೀವೇನಾದರೂ ನೋಡಿದರೆ ನಿಮ್ಗೇನು ಅನ್ನಿಸ್ತು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಮಸ್ಕಾರ.